ಅದು ಯಜಮಾನಿ ಒಮ್ಮೆ ಹಾಕಿ ಆತನ ಒಮ್ಮೆ ತಿಂದು ಫ್ರೀ ಬಸ್ ಯಾರಿಗೆ ಬೇಕು ನಿಮ್ಗೆ?
ಫ್ರೀ ಬಸ್ ಕೊಟ್ರ
ಯಾವ ಒಮ್ಮೆ ಎರಡು ಸಾವಿರ ಹಾಕಿದ್ದು ಯಾರಿಗೆ ಬೇಕು?
ರಾಜನಾಗೋ ಯೋಗ್ಯತೆ ಇರ್ಬೇಕಂದ್ರ ಅವ ವೈಯಕ್ತಿಕ ಆಸ್ತಿ ಹೊಂದಿರಬಾರ್ದು, ಮದ್ವಿ ಮಾಡ್ಕೊಂಡಿರಬಾರ್ದು, ಇವೆಲ್ಲ ಅದಾವ.
ಈಗ ಒಬ್ಬ ವ್ಯಕ್ತಿ ಆ ಒಂದು ಫ್ರೀ ಕೊಡ್ತಾನೆ ಅಥವಾ ನಂಗೆ ಜಾಸ್ತಿ ಇದರಿಂದ ಬೇಡಿಕೆ ಇಟ್ಟರೆ ನಾನು ಅದರಿಂದ ಇನ್ನೂ ಜಾಸ್ತಿ ನಂಗೆ ಪೂರೈಕೆ ಮಾಡ್ತಾನೆ ಅನ್ನೋ ಅಭಿಮಾನ ಅಥವಾ ನಂಬಿಕೆಯಿಂದ ಅವ್ರಿಗೆ ಓಟ್ ಹಾಕ್ತಾರೆ. ಆವಾಗ ಅವ್ರು ಏನು ಮಾಡ್ತಾರೆ, ಹಾಂ ಕೊಡ್ತೀವಪ್ಪ, ಈಗ ಈಗ ಎಲೆಕ್ಷನ್ ಬಂತ ಒಂದು ಕುಕ್ಕರ್ ಕೊಡ್ತೀನಿ, ಹಾಂ ಎಲೆಕ್ಷನ್ ಬಂತ ಒಂದು ಸೀರೆ ಕೊಡ್ತೀನಿ, ಏ ನಮ್ಗೆ ಸೀರೆ ಬಂತಪ್ಪ ಕುಕ್ಕರ್ ಬಂತ ಅನ್ನೋ ಎಲ್ಲ ಯೋಚನೆ ಮಾಡಿ ಕೈ ಬಿಟ್ಬಿಡ್ತಾರೆ. ಆ ಥರ ಆಗಬಾರ್ದು.
ಇನ್ನೂ ಬೇಕಾದ್ರೆ ಏನು ಮಾಡ್ಬೇಕು, ಸ್ಟೂಡೆಂಟ್ ಕಲೀಲಿಕ್ಕೆ ಫ್ರೀ ಕೊಡ್ರಿ,
ಹಾಂ, ಅದು
ಹೆಲ್ತ್
ಬಸ್ ಪಾಸ್ ಫ್ರೀ ಕೊಡ್ರಿ ಹುಡುಗರಿಗೆ,
ಮಾಡ್ರಿ ಇನ್ನ.
ಹೆಲ್ತ್ ಒಂದು ಎಜುಕೇಶನ್ ಒಂದು
ಹೆಲ್ತ್ ಎಜುಕೇಶನ್ ಹೆಲ್ತ್ ಆರೋಗ್ಯಕ್ಕೆ ಬೇಕಾದ ಶಿಕ್ಷಣ ಕೊಡ್ರಿ, ಏನು ಕೊಡ್ರಿ. ಆದರೆ ದುಡ್ಡು ತಿನ್ನೋಂಗು ಫ್ರೀ ಅಂತ ಕೊಡಬಾರ್ದು. ಈಗ ಇದು ಮಾಡ ಇದು ಮಾಡ್ಯಾರ ಗೊತ್ತಾ ನಿಮಗೆ, ಎರಡು ಸಾವಿರ ರೂಪಾಯಿ ಹಾಕ್ತಾರೆ ನೋಡ್ರಿ, ಆರು ಸಾವಿರ ರೂಪಾಯಿ ಅವ್ರಿಂದ ಹಾಕ್ತಾರೆ, ನಾಲ್ಕು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ಬಂದಾತು.
ತಂದ್ರು ಬಗಲಿಗೆ ಒಂದ್ ಚೀಲ ಹಾಕೊಂಡ್ ಕ್ಯಾತ್ರ ಒದ್ದಿಗಿಟ್ಟಾರ ಹರ್ದು ಹರಿದು ಒದ್ದಾಕ.
ನಮ್ಮ ಬಿಟ್ಟಿ ಭಾಗ್ಯ ಈಗ ಎಲ್ಲ ಕೊಟ್ಕಾರೆ ನಮ್ದು ಇಲ್ಲಿಲ್ಲ ಬಾಯಿ ಮುಚ್ಚಿಸ್ಬಿಟ್ರಲ್ಲ ಈ ಸರ್ಕಾರ ಬಂದು. ಆದಮೇಲೆ ಈಗ ನನಗೆ ಈಗ ನೋಡಿರಿ, ಮೊನ್ನೆ ಹೇಳಿ ನಿಮ್ಗೆ ಒಂದು ಉದಾಹರಣೆಗೆ ನಮ್ಮ ರೈತರು ಕೇಳಿದ್ವಿ, ನಿನಗೆ ಇದೇನು ರೈತ ಸಂಪರ್ಕ ರೊಕ್ಕ ಬಂತ ಕೇಳಿ, ಏ ಅದು ಬಂದಿಲ್ಲ ನಂಗೆ, ನಂಗೆ ಅದು ಗೊತ್ತಿಲ್ಲ, ಮೋದಿ ರೊಕ್ಕ ಬಂದವ ಅಂತಾರೆ ಅವ್ರು.
ನಾವು ಹೇಳೇವು, ನಾವು ಊರ್ ಸರಿ ಹೇಳೇವು. ಅದು ಬಿಡ್ಬೇಕದ ಕತಿ.
ಅಂದರೆ ಟ್ರೆಂಡ್ ಆಯ್ತು ಆಗ್ಬಿಟ್ಟದ.
ಅಕೌಂಟಿಗೆ ಬಂದು ಬೀಳೋ ವ್ಯವಸ್ಥೆ ಮಾಡಿದಾರ.
ಮಾಡಿದ್ರೆ
ಮಿಡಲ್ ಮ್ಯಾನ್ ಯಾರು ಇಟ್ಟಿಲ್ಲ.
ಏ ಅದೇ ಇಲ್ಲಿ ಇಲ್ರಿ, ಡೈರೆಕ್ಟ್ ಅದು ಹಿಟ್ಟು. ಇಲ್ಲಿ ಬಟನ್ ಅಂತ ನಿಮಗೆ ಅಕೌಂಟಿಗೆ ಅವ್ನ ಕಡೆ ಬೇಕು, ಹಿಂಗೆ ಕೊಡಬೇಕು, ಅವ್ನ ಕಡೆ ಬೆಟ್ಟ ಏನು ಪ್ರಶ್ನೆ ಇಲ್ಲೇ ಇಲ್ಲ. ಮತ್ತು ಯಾವುದೋ ಹೆಂಗದ ಅಡ್ವಾಂಟೇಜ್ ಇರ್ತದೆ, ಡಿಸ್ಅಡ್ವಾಂಟೇಜ್ ಇರೋದು ಅದಕ್ಕೆ.
ಹೆಸರು ಅಶೋಕ್ ಪಟ್ಟಣದ ಹೆಸರು ಹೆಸರು ಹೇಳಿ ಅವ್ ಹೋಗ್ದಾಗ ಹಾ ಊರ್ ಬಿಟ್ಟು ಹೋದೇವ್ ನಾವು ಅನ್ನೋದು.
ಈಗ ನೋಡ್ರಿ, ಯಾರೋ ವಾಟ್ಸಪ್ ಹಾಕೋದು, ಫೇಸ್ಬುಕ್ ಹಾಕೋದು, ಮೋದಿ ಅಂತ ಮೋದಿ ಫೇಸ್ಬುಕ್ ಹ್ಯಾಕ್ ಮಾಡಿದ್ರು ಅಂದರೆ ಇದಕ್ಕೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಯಾವುದೇ ವಿಷಯದಾಗ.
ರಾಂಪುರದಾಗ ಬರೋದು ಅಶೋಕ್ ಪಟ್ಟಣ ಬಂದಾನ, ಅವನ ಹೆಸರು ಹೇಳ್ಬಿಟ್ಟೇನಿ.
ಅಂದ್ರೆ ಈಗ ನಾವು ಕೆಲವು ಮಂದಿ ಚಾಪಿ ಹುಡುಗಿದ್ರೆ ರಂಗೋಲಿ ಹುಡುಗು ಮಂದಿನೂ ಅದ.
ಅವ ನಾವು ಬಂದಿಂದ ಬಿದ್ದಿದ್ದ
ಹಿಂಗಾಗಿ ನನ್ನ ತಿಳಿದ ಮಟ್ಟಿಗೆ ಮೋದಿ ಯಾಕಂತಂದ್ರೆ ಅವನೊಂದು ಮುತ್ಸದ್ದಿ ರಾಜಕಾರಣಿ ಇರಲ್ಲ. ನೀವು ನೋಡ್ರಿ, ಯಾರು ಬೇಕಾದ್ರೂ ಬೈತಾರೆ, ಯಾಕೆ ಬೈದ ಅಂತ ಅವ್ನು ಒಂದು ದಿವಸ ಯಾರಿಗೂ ಬೈದದ್ದು ಯಾಕಂದಪ್ಪ ಇನ್ನೂ ಕೇಳ್ಕೊ, ತನ್ನ ಕೆಲಸ ತಾ ಮಾಡ್ತಾನೆ. ನೀವಿಂದ ಹೊಯ್ಕೋರ ಹೊಯ್ಕೋರ ಅಂತ ನೀವೇನು ಬೇಕಾದ್ರೆ ನೀವು ಯಾಕೆ ಅಂದ್ರಿಂದ ಕೇಳೋದಿಲ್ಲ, ಯಾಕೆ ಅಂದಿಲ್ಲ ಅಂತೂ ಕೇಳೋದಿಲ್ಲ.
ತಾಯಿ ಸತ್ರು ಮಣ್ಣು ಕೊಟ್ಟು ಬಂದು ಕೆಲಸ ಮಾಡ್ಯಾನ ಅವ.
ಭಾಷೆ ಬರೋದ ಅಂತ ಹೇಳ್ತಾರೆ.
ಹಾಂ, ನನ್ನ ಅವರಂಥ ನನ್ನ ಅನಿಸಿ ಮಟ್ಟಿಗೆ ಅವನಂಥ ರಾಜಕಾರಣಿ ಒಳಗೆ ಸ್ವಾಮಿ ರಾಮಾವತಾರ ಅಂತ ರಾಮಾವತಾರ ಇದ್ದಂಗೆ ಹುಟ್ಟಿ ಬಂದಂಗೆ ಆಗ್ಯದ. ಮತ್ತು ಇವ್ರು ನಾವು ಕಳ್ಕೊಂಡ್ವಿ ಅಂತಂದ್ರೆ ನಮ್ಮಂಥ ಅಧೋಗತಿ ಈಗ ದೇಶದ ದೇಶದ ಅಧೋಗತಿ ಹೋತಂತ ತಿಳ್ಕೊಂಬಿಡ್ರಿ.
ಮಾರಾಕ ಮಾರಾಕ ಬಂದಾನ್ರಿ ಈಗ ಇವ,
ನಮ್ಮ
ಮುಂದಿನ ಎಲೆಕ್ಷನ್ಗೆ ಯಾರು ಆರಿಸಿ ಬಂದ್ರ ಚಲೋ ಅಂತ ಹೇಳಿ.
ಮಾರಾಕ ಬಂದಾನ ಅವ.
ಸರ್, ನಮ್ಮ ಮೋದಿ ಆರ್ ಇದ್ರೆ ಭಾಳ ಚಲೋ, ಆರಿಸಿ ಬರ್ತಾರೆ ಅವ್ರಿದ್ರಂತೂ ಭಾಳ ಚಲೋ. ನಮ್ಮ ದೇಶ ಒಂದು ಉನ್ನತಿ ಕ ನಾವು ಈಗ ನಾವು ಬದುಕೋದಕ್ಕಿಂತ ನಮ್ಮ ಮುಂದಿನ ಪೀಳಿಗೆ ಬದುಕಬೇಕು ಅನ್ನೋದು ಬರಬೇಕು. ಬರೀ ನಮ್ಮದೇ ವೈಯಕ್ತಿಕ ವಿಚಾರ ಮಾಡಬಾರ್ದು. ಈಗ ಸ್ವಲ್ಪ ನಾವು ಬ ನಮ್ಮ ನಮ್ಮ ದೇಶ ಬಳಿ ಬೆಳಿಬೇಕು, ಉಳಿಬೇಕಂದ್ರೆ ಮೋದಿ ಅಂಥವ್ರು ಬೇಕು, ಮೋದಿನ ಮೋದಿನೇ ಬೇಕು, ಮೋದಿ ಅಂಥವ್ರು ಬೇಕು. ಇದು ಸ್ವಾರ್ಥಕ್ಕೆ ಈಗ ನೋಡಿ ನಮ್ಮಲ್ಲಿ ಬಿಟ್ಟಿ ಬಗ್ಗೆ ಕರೆಂಟ್ ಫ್ರೀ, ಅದು ಫ್ರೀ, ಇದು ಭಾಳ ತಪ್ಪು ಮಾಡ್ತಾರೆ ರೀ. ಈ ಕರೆಂಟ್ ಫ್ರೀ ಕೊಟ್ಟದ್ದು, ಅಕ್ಕಿ ಫ್ರೀ ಕೊಡೋದು, ಬಸ್ ಫ್ರೀ ಭಾಳ ತಪ್ಪು. ಇನ್ನೂ ಬೇಕಾದ್ರೆ ಏನು ಮಾಡ್ಬೇಕು, ಸ್ಟೂಡೆಂಟ್ ಕಲೀಲಿಕ್ಕೆ ಫ್ರೀ ಕೊಡ್ರಿ,
ಹಾ, ಅದು
ಹೆಲ್ತ್
ಬಸ್ ಪಾಸ್ ಫ್ರೀ ಕೊಡ್ರಿ ಹುಡುಗರಿಗೆ,
ಮಾಡ್ರಿ ಇನ್ನ.
ಹೆಲ್ತ್ ಒಂದು ಎಜುಕೇಶನ್ ಒಂದು
ಹೆಲ್ತ್ ಎಜುಕೇಶನ್ ಹೆಲ್ತ್ ಆರೋಗ್ಯಕ್ಕೆ ಬೇಕಾದ ಶಿಕ್ಷಣ ಕೊಡ್ರಿ, ಏನು ಕೊಡ್ರಿ. ಆದರೆ ದುಡ್ಡು ತಿನ್ನೋಂಗು ಫ್ರೀ ಅಂತ ಕೊಡಬಾರ್ದು.
ಅಲ್ಲ ಸರ್, ಇವಾಗ ಹೆಲ್ತ್ ಎಜುಕೇಶನ್ ಯಾಕೆ ಕೊಡ್ತಾ ಇಲ್ಲ ಇವ್ರು ಫ್ರೀ ಕೊಡ್ಲಿಕ್ಕೆ? ಮತ್ತು ಒಳ್ಳೆ ಆಸೆ ತೋರಿಸ್ತಾರೆ, ಯಾಕೆ ದುಡ್ಡು ನಿಮ್ಗೆ ದುಡ್ಡು ಕೊಡ್ತೀವಿ, ನಿಮ್ಗೆ ನಾವು ಅಕ್ಕಿ ಕೊಡ್ತೀವಿ, ಬಸ್ ಫ್ರೀ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅದನ್ನೇ ನೀವು ಶಿಕ್ಷಣಕ್ಕೆ ಫ್ರೀ, ಆಮೇಲೆ ಹೆಲ್ತ್ ಫ್ರೀ ಅಂತ ಯಾಕೆ
ಸ ಈಗ ನಮ್ಮ ಹೇಳಿದ್ನಲ್ಲ ನಿಮಗೆ, ನಮ್ದು ನಮ್ಮ ಕರ್ನಾ ಎಸ್ಪೆಷಲಿ ನನ್ನ ಕರ್ನಾಟಕ ಬಂದು ಉತ್ತರ ಭಾರತ ಮೊನ್ನೆ ಮೂರು BJP ಬಂದು ಅವ್ರು ಯಾವುದಕ್ಕೂ ಇದು ಆಸೆ ಪಟ್ಟಿಲ್ಲ ಅವರು.
ಅಲ್ಲಿ ಅಲ್ಲಿ
ಅಲ್ಲಿ ಕೊಟ್ಟರೆ ಗ್ಯಾರಂಟಿ ಕೊಟ್ಟಿದ್ರು. ಅವರು ಏನು ಹೇಳ್ತಾರೆ, ಅವರು ಏನೋ ಸ್ಕೂಟಿ ಕೊಡ್ತಂತ ಯಾರಂತ ಬಂದದಂತ ಏನೋ ಅದನ್ನ ನಮ್ಗೆ ಗೊತ್ತಿಲ್ಲ. ಆದರೆ ಹ್ಞೂ ಆದರೆ ನನ್ನ ತಿಳಿದ ಮಟ್ಟಿಗೆ ವಿದ್ಯಾರ್ಥಿಗಳಿಗೆ ಉಚಿತ ಕೊಡಬೇಕು. ಉಚಿತ ಪಾಸ್ ಪಾಸ್ ಆಗಲಿ, ಕಲೀಲಿಕ್ಕೆ ಫ್ರೀ ಆಗಲಿ ಕೊಟ್ಟರೆ ನಾವು ಒಂದು ರೀತಿ ಈ ದುಡ್ಡು ತಿನ್ನೋರಿಗೆ ಎಂದು ಫ್ರೀ ಕೊಡಬಾರ್ದು. ದುಡ್ಡು ತಿನ್ನೋ ಹತ್ತು ಪೈಸೆ ಅಂತ ನಾವು ಏನು ದುಡಿಲಿ, ಅವನು ಕೊಟ್ಟ ತಿನ್ಬೇಕು. ಈಗ ಬೇಕಾದ್ರೆ ಮಾಡ್ತೀನಿ ಮಾಡಲಿ, bus free half year half charge ಇರಲಿ, ಮಹಾರಾಷ್ಟ್ರ ಹಾಫ್ ಚಾರ್ಜ್ ಇರಲಿ. ಆಮೇಲೆ ಈಗ ನಮ್ಮಲ್ಲಿ ಹೆಂಗಾಗಿದೆ ಅಂದ್ರೆ ನಿಮ್ಗೆ ಇದು ಸರ್ಕಾರ, ಹಿಂದಿನ ಸರ್ಕಾರ ಮಧ್ಯಮ ವರ್ಗದನ್ನ ಕಡೆಗಣಿಸ್ಬಿಡ್ತದೆ. ಯಾರಿಗೆ ಕರೆಂಟ್ ಕರೆಂಟ್ ಬಿಲ್ ಜಾಸ್ತಿ ಮಾಡೋದು, ಈ K S R T C bill ಜಾಸ್ತಿ ಮಾಡೋದು, ಕೆಲವು ಕೆಲವು ಮಂದಿ ಅದನ್ನು ಸ್ವತಃ ಅರ್ಧ ಹೋತಂತ ತಿಳ್ಕೊರೆ ನಮ್ಮ BJP ಸರ್ಕಾರ ಇಲ್ಲಿ ಹೇಳೋದಂದ್ರೆ ಭ್ರಷ್ಟಾಚಾರ ಅನ್ನೋಕ್ಕಿಂತ ಅವ್ರು ಮಧ್ಯಮ ವರ್ಗದ ವಿಚಾರ ಮಾಡಲಿಲ್ಲ.
ಭ್ರಷ್ಟಾಚಾರ ಭ್ರಷ್ಟಾಚಾರ ಜಾಸ್ತಿ
ಅವರು ಮಧ್ಯಮ ವರ್ಗ ವಿಚಾರ ಮಾಡಲಿಲ್ಲ ರೀ ಅವರು. ಅವ್ರು ಈಗ ಬಸ್ ಪಾಸ್ ಬಸ್ ಪಾಸ್ ಕೊಡೋರು ಕೊಟ್ಟರೆ ಏನೋ ಅದು ಆತು, ಕರೆಂಟ್ ಬಿಲ್ ಹೂಯಿ ಅಂತ ಏರ್ಸೋದು, ಆಮೇಲೆ ಬಸ್ ಬಸ್ ರೇಟ್ ಏರ್ಸೋದು, ಟ್ಯಾಕ್ಸ್ ಅದು ಟ್ಯಾಕ್ಸ್ ಈ ಟ್ಯಾಕ್ಸ್ ಈ ಹಿಂಗೆ ಮಾಡಿ ನಮ್ಮ ಕನ್ನಡ ರಾಜ್ಯದ ಅರ್ಧ ಮಂದಿನ ಕಡೆಗಣಿಸ್ಬಿಟ್ರು ಅವರು. ಸೋಲಿಕ್ಕೆ ಅದ ಒಂದು ಕಾರಣ ನನ್ನ ತಿಳಿ ಮಟ್ಟಿಗೆ. ಆಮೇಲೆ ಸರ್ಕಾರಿ ನೌಕರದು ಎನ್ ಪಿ ಎಸ್ ಏನು ಒ ಪಿ ಎಸ್ ಅಂತಾರಲ್ಲ, ಅದೇ ಅದನ್ನು ಕಡೆಗಣಿಸ್ಕಿಂತ ಅವರು ರಾಜ್ಯ ವೇತನದ ಅಂತ ಹೇಳ್ತಾರಲ್ಲ, ಏಳನೇ ವೇತನದ ಅವ್ರು ಮಾಡಿದ್ರಂತೂ ಇನ್ನೂ ಅರ್ಧ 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 ಮಾತ್ಲು ಬರ್ತಿದ್ರು ಅವರು.
ಅದನ್ನ ಎಡವಿದಾರೆ ಅಂತ
ಅಲ್ಲಿ ಎಡವಿದ್ರು ಅವರು. ಅವ್ರು ಅದನ್ನ ಅದನ್ನ ಹೇಳಿ ಅದನ್ನ ಎಡವಿ ಥರ್ಟಿ ಪರ್ಸೆಂಟ್ ಅಲ್ಲೇ ಹೋದ್ರು ಅವ್ರು ಹಾಫ್ ಇಯರ್ ಆದ್ರೆ ಏಳನೇ ವೇತನದಾಗ. ಎಷ್ಟು ನಮ್ಗೆ ಗೊತ್ತಿದ್ದು ಹೇಳ್ಬೋದು ನಿಮಗೆ.
ಈಗ ಸರ್ಕಾರಕ್ಕೆ ಒಂದು ತಿಳಿಬೇಕು ಸರ್, ಮೂಲ ಆದಾಯ ಸರ್ಕಾರದ ಯಾವುದರಿಂದ ಬರುತ್ತೆ?
ಸರಿ ಇದ್ರಿ ಕೃಷಿಯಿಂದ,
ಕೃಷಿಯಿಂದ, ಸ್ಕೂಲ್ ಕಾಲೇಜಿಂದ, ಹೆಲ್ತಿಂದ ಬರುತ್ತೆ ಸರ್. ಅದ್ಮೇಲೆ ಸರ್ಕಾರ ಗೊತ್ತಾಗ್ಬೇಕು ಸರ್, ಇದರಿಂದ ನಮಗೆ ಬರುತ್ತೆ, ಇದರಿಂದ ನಾವು ಜನಗಳಿಂದ ನಡೆಸ್ತೀವಿ ಸರ್ಕಾರ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು ಸರ್ ಮೊದಲು.
ಹಾ
ಈಗ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ ಸರ್, ಅದನ್ನು ಅವ್ರು ತಿಳ್ಕೊಬೇಕು ಮೊದ್ಲು. ನಾವು ಅವರಿಂದ ಅನ್ನ ಒಂದು ಒಂದು ತುತ್ತು ಅನ್ನ ಉಣ್ತಿದೀವಿ ಅಂತ ಹೇಳಿದ್ರೆ ಅದು ಅವ್ರ ಬೆವರು ಸೇರಿಸಿದಾಗ ಆಗುತ್ತೆ ಸರ್. ಈಗ ಆಫೀಸಲ್ಲಿ ಕುಂತು ನಾವು ಎರಡು ಸಹಿ ಮಾಡ್ಬೋದು, ನಾವು ಪೇಮೆಂಟ್ ಪಡ್ಕೊಳ್ಬೋದು. ಆದರೆ ನಾವು ರೈತರದ ಯಾವ ಥರ ಹೋಗಿ ಅಲ್ಲಿ ಕೆಲಸ ಮಾಡ್ತಾರೆ, ಬೆವರು ಸುರಿಸಿ ಕೆಲಸ ಮಾಡ್ತಾರಲ್ಲ, ಅದು ಯಾವ ರಾಜಕಾರಣಿಯಿಂದನೂ ಆಗಲ್ಲ ಸರ್. ಇದು ಮಾತು ಕರೆಯಲ್ಲ ಸರ್, ಆಗಲ್ಲ ಸರ್. ಅದನ್ನು ಅವ್ರು ತಿಳ್ಕೊಬೇಕು. ಯಾಕೆ ಅಷ್ಟು ಬಿಡೋಕ್ಕಾಗಲ್ಲ, ಅದು ಯಾರು ಮುಖ್ಯಸ್ಥರು ಇರ್ತಾರೆ ರೈತರದ, ಅವ್ರ ಒಳಗೆ ಬಿಡ್ಬೇಕು.
ಹ್ಮ್ ಅವ್ರ ಸಮಸ್ಯೆಯನ್ನು ಬಗೆಹರಿಸಕ್ಕೆ ಟ್ರೈ ಮಾಡ್ಬೇಕು.
ನಾವು ಈಗ ಮಾಡ್ತೀವಪ್ಪ, ಹಾಂ ಇವಾಗ ಕೇಳ್ತೇವೆ, ನಮ್ಮ ಸಮಸ್ಯೆ ಕೇಳ್ಬೇಕು. ಯಾಕೆ ರೈತರ ಸಮಸ್ಯೆ ಸಮಸ್ಯೆ ಅಲ್ವಾ, ದೊಡ್ಡ ರಾಜಕಾರಣಿದ ಅಷ್ಟೇ ಸಮಸ್ಯೆನಾ? ಹಾಂ, ಎಲ್ಲರೂ ಅದಕ್ಕೆ ಸ್ಪಂದಿಸ್ಬೇಕು ಅನ್ನೋದು ನಂದು.
ಅಲ್ಲ, ಈ ರಾಜಕಾರಣನ ಯಾಕೆ ರಾಜಕೀಯ ರಾಜಕೀಯ ರಾಜಕಾರಣಿಗಳನ್ನ ಯಾಕೆ ನಾವು ತೊಗೊಂಡ್ಬಿಡ್ತೀವಪ್ಪ ಅಂದ್ರೆ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿ ಅಂತೇಳಿ, ಆಮೇಲೆ ಅಭಿವೃದ್ಧಿಗಳನ್ನ ಕೆಲಸಗಳನ್ನ ಮಾಡಲಿ.
ಹಾಂ, ಬಗೆಹರಿಸ್ಬೇಕಂತಲೇ ತರ್ತೀವಿ, ಅದು ಮಾಡ್ಬೇಕು,
ಇಲ್ಲೇನು ಸಮಸ್ಯೆಗಳ ಸಮಸ್ಯೆ ಬಗೆಹರಿಸಿ ತಂದಿಟ್ಟಿರ್ತೇವೆ. ಬಟ್ ಅವ್ರು ತಮ್ಮ ಸಮಸ್ಯೆಗಳನ್ನ ಎ- ಎತ್ತಿ ತೋರಿಸಿ ಜನರ ಸಮಸ್ಯೆಗಳನ್ನ ಏ ಮಾಡ್ತೀವಿ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ತಂದಿಟ್ಟಿರ್ತೀವಿ. ಎತ್ತಿ ತೋರಿಸ್ ಸರ್, ಜನರ ಸಮಸ್ಯೆನ ಹಿಂದಿಕ್ತಾರೆ ಸರ್. ಮಾಡ್ತೀವಿ ಮಾಡ್ತೀವಿ ಅಂತಾರೆ ಸರ್.
ಯಾವ ಥರ ಅದು ನೋಡೋದು, ಯಾವ ಥರ ನೋಡ್ಬೇಕು ಅಂತ ಜನ?
ಜನ ಏನ್ ಮಾಡ್ತಾರೆ, ಪೇಪರ್ ಓದ್ತಾರ, ಸುದ್ದಿ ಕೇಳ್ತಾರೆ, ಹಿಂಗೆ ಬಿಡಿ ಅಂತ ಹೇಳಿ ಹೋಗ್ಬಿಡ್ತಾರೆ.
ಈಗ
ಬಟ್ ಬದಲಾವಣೆ ಆಗೋದು ಯಾವಾಗ?
ಹೋಗ್ಬಿಡ್ತಾರೆ ಸರ್. ಏನಿಲ್ಲ ಸರ್, ರಾಜಕಾರಣಿಯಿಂದಕ್ಕಿಂತ ನಮ್ಮ ಜನ ಮೇಲೆ ಬದಲಾವಣೆ ಆಗ್ಬೇಕಂತ ನನ್ನ ಅಭಿಪ್ರಾಯ ಸರ್.
ಯಾವ ಥರ ಬದಲಾವಣೆ?
ಈಗ ಒಬ್ಬ ವ್ಯಕ್ತಿ ಆ ಒಂದು ಫ್ರೀ ಕೊಡ್ತಾನೆ ಅಥವಾ ನಂಗೆ ಜಾಸ್ತಿ ಇದರಿಂದ ಬೇಡಿಕೆ ಇಟ್ಟರೆ ನಾನು ಅದರಿಂದ ಇನ್ನೂ ಜಾಸ್ತಿ ನಂಗೆ ಪೂರೈಕೆ ಮಾಡ್ತಾನೆ ಅನ್ನೋ ಅಭಿಮಾನ ಅಥವಾ ನಂಬಿಕೆಯಿಂದ ಅವ್ರಿಗೆ ಓಟ್ ಹಾಕ್ತಾರೆ. ಆವಾಗ ಅವ್ರು ಏನು ಮಾಡ್ತಾರೆ, ಹಾಂ ಕೊಡ್ತೀವಪ್ಪ, ಈಗ ಈಗ ಎಲೆಕ್ಷನ್ ಬಂತ ಒಂದು ಕುಕ್ಕರ್ ಕೊಡ್ತೀನಿ, ಹಾಂ ಎಲೆಕ್ಷನ್ ಬಂತ ಒಂದು ಸೀರೆ ಕೊಡ್ತೀನಿ, ಏ ನಮ್ಗೆ ಸೀರೆ ಬಂತಪ್ಪ ಕುಕ್ಕರ್ ಬಂತ ಅನ್ನೋ ಎಲ್ಲ ಯೋಚನೆ ಮಾಡಿ ಕೈ ಬಿಟ್ಬಿಡ್ತಾರೆ. ಆ ಥರ ಆಗಬಾರ್ದು. ಮುಂದೆ ಅದೇ ಕುಕ್ಕರ್ ನಾವು ಅನ್ನ ಬೇಯ್ಸ್ಕೊಂಡು ತಿನ್ಬೇಕಲ್ಲ, ಅದೇ ಸೀರೆ ಬಟ್ಟೆ ಹಾಕೋಬೇಕಲ್ಲ, ಅದನ್ನು ವಿಚಾರ ಮಾಡ್ಬೇಕಂತ ಹೇಳೋಕೆ ಇಷ್ಟಪಡ್ತೀನಿ.
ಹಾ ಹ್ಮ್ ಇಷ್ಟಪಡ್ತೀನಿ. ಆಮೇಲೆ ಈಗ ಮೂರು ನಾಲ್ಕು ರಾಜ್ಯದೊಳಗೆ ಎಲೆಕ್ಷನ್ ಆಯ್ತು.
ಆಯ್ತು, BJP ನೇ ಬಂದಿದೆ.
ಮೂರು ರಾಜ್ಯಗಳು BJP ನಾಲ್ಕು, ಅದರಲ್ಲೊಬ್ಬ ಒಂದು ರಾಜ್ಯಕ್ಕೆ ಸನ್ಯಾಸಿಯನ್ನು ಸಿ ಎಂ ಮಾಡ್ಬೇಕಂತ ಅವರು BJP ಪ್ರಯತ್ನ ಮಾಡ್ಲಿಕ್ಕೆ.
ಹಾಂ ಹಾಂ ಪ್ರಯತ್ನ ಪಡ್ಲಿ.
ಸೊ ಸನ್ಯಾಸಿಗಳು ಪಟ್ಟ ಇರೋದು, ಮುಖ್ಯಮಂತ್ರಿ ಪಟ್ಟ ಇರೋದು, ರಾಜ್ಯವನ್ನು ಆಳೋದು, ಅಭಿವೃದ್ಧಿ ಪ ಪಥದೊಳಗೆ ಹೋಗೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಹಾಂ ಹಾಂ ಎಲ್ಲರಿಗೂ ಅಂತ ಹೇಳಲ್ಲ ಸರ್. ಈಗ ಒಬ್ಬೊಬ್ಬರು ಸನ್ಯಾಸಿ ಇರ್ತಾರೆ, ಅದೇ ಆಗಲೇ ಅವರು ಒಬ್ಬರು ರಾಜರು ಹೇಳಿದ್ರಲ್ಲ, ಈಗ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವ್ರದ್ದು ಆಡಳಿತ ಸರಿಯಾಗಿದೆ, ನಂಬರ್ ಒನ್ ಆಗಿದೆ, ಅದ್ರ ಬಗ್ಗೆ ಏನು ಕಮೆಂಟ್ ನೋ ಕಮೆಂಟ್. ಆ ಥರ ಪ್ರತಿಯೊಬ್ಬ ಸನ್ಯಾಸಿನೂ ಆ ಥರ ಇರಲ್ಲ.
ಹ್ಮ್
ಅವನ ಎಬಿಲಿಟಿ ಅವನ ಸಾಮರ್ಥ್ಯದ ಮೇಲೆ ಅವನ ಮೇರೆಗೆ ತರಬೇಕು.
ಹ್ಮ್
ನಾ ಸನ್ಯಾಸಿಗೆ ಅಪೋಸ್ ಅಂತ ಹೇಳ್ತಾ ಇಲ್ಲ, ತರಬೇಕು. ಹಾಂ, ಅವರಲ್ಲಿ ಎಬಿಲಿಟಿ ಏನಿದೆ ಅವ್ರು ಹೇಗೆ ಆಡಳಿತ ಮಾಡ್ತಾರೆ ಅನ್ನೋದು ಗೊತ್ತಾಗಬೇಕು.
ತರ್ಬೇಕಂತ ಹೇಳಿ. ಈಗ ಈಗ ಪ್ರತಿಯೊಬ್ಬ ಯುವಕರು ದೇಶದ ಬಗ್ಗೆ ಹೆಮ್ಮೆಯನ್ನು ವ್ಯಕ್ತ ವ್ಯಕ್ತಪಡಿಸ್ತಾರ, ದೇಶದ ಬಗ್ಗೆ ಮಾತಾಡ್ತಾರ, ಅಟ್ಲೀಸ್ಟ್ ಮಾ ಬಂದು ಮುಂದ್ಗಡೆ ಬಂದು ಹೇಳ್ತಾರ, ತಮ್ಮ ಏನ್ರ ಇಚ್ಛೆಗಳನ್ನ ಹೇಳ್ತಾರ, ಈ ಥರ ಆಗ್ಬೇಕು ಆ ಥರ ಆಗ್ಬೇಕು ಅಂತ ಹೇಳ್ತಾರ.
ಮಾಡ್ತಾರೆ, ಮಾತಾಡ್ತಾರೆ, ಹೇಳ್ತಾರೆ, ಹೇಳ್ತಾರೆ. ಹ್ಞೂ
ಅದನ್ನ ನೋಡಿದಾಗ ಬದಲಾವಣೆ ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಇಷ್ಟೆಲ್ಲ ಆಗ್ಲಿಕ್ಕೆ ಬದಲಾವಣೆ ಕಾರಣೀಭೂತರು ಯಾರು ನಿಮ್ಮ ಪ್ರಕಾರ?
ಹಾಂ ಹಾಂ ಮೊದಲನೇದಾಗಿ ಹೇಳ್ಬೇಕಂದ್ರೆ ಕೆಲವೊಬ್ಬರು ಸ್ವಾಮಿ ವಿವೇಕಾನಂದರ ತತ್ವ ಪಾಲಿಸ್ತಾರೆ. ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹೇಳಲ್ಲ ಸರ್, ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಪಾಲಿಸ್ತಾರೆ ಈಗಿನ ಜನ್ರೇಷನ್ ನನ್ನ ಪ್ರಕಾರ.
ಹ್ಮ್ ಹ್ಮ್
ಅದರಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಯುವಕರಿಗೆ ಇನ್ಸ್ಪಿರೇಷನ್ ಆಗುವಂಥ, ಯುವಕರ ಇನ್ಸ್ಪಿರೇಷನ್ ಆಗುವಂಥ ಯಾವ ಭಗತ್ ಸಿಂಗ್, ಸುಖದೇವ್, ರಾಜಗುರು ಈ ಥರದ್ದೆಲ್ಲ ಅವ್ರದ್ದು ಕಾನ್ಸೆಪ್ಟನ್ನ ಫಾಲೋ ಮಾಡ್ಬೇಕು. ಈಗೇನು ಮಾಡ್ತಾರೆ ಎಲ್ಲ ರೀಲ್ಸು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು, ಫೇಸ್ಬುಕ್ಕು ಅವ್ರು ಇವ್ರು ಅಂತ ಹೋಗ್ತಾರೆ, ಇದು ನಿಜ.
ಹಾಂ
ಬಟ್ ಈಗ ಒಬ್ರು ಯಾರೋ ಒಂದು ಒಬ್ಬನಿಂದ ಸಾಧ್ಯ ಆಗಲ್ಲ, ಎರಡು ಕೈಯಿಂದ ಚಪ್ಪಾಳೆ ತಟ್ಟಿದ್ರೆ ಮತ್ತೆ ಚಪ್ಪಾಳೆ ಆಗುತ್ತೆ.
ಹೌದೌದು ಹೌದು
ಅದಕ್ಕೆ ಒಬ್ಬ ಹೋಗ್ತಿದ್ದಾನೆ ಅಂದರೆ ಅವನಿಂದ ಹೋಗಿ ಆ ಸಪೋರ್ಟ್ ಮಾಡ್ಬೇಕು. ಏ ನಡೆಯೋ ಹೋಗೋ, ನಾವಿಂದ ಹಿಂದೆ ನಿಂತ್ಕೊಂಡು ಹಿಂದೆ ತಿರ್ಕೊಂಡು ಹೋಗೋದಲ್ಲ, ಸಪೋರ್ಟ್ ಮಾಡ್ಬೇಕು.
ಆಮೇಲೆ ವೀರ ಸ ಈಗ ಸ್ವಾತಂತ್ರ್ಯ ಯೋಧರ ಬಗ್ಗೆ ಭಾಳ ಕೇವಲವಾಗಿ ಮಾತಾಡ್ತಾರೆ.
ಹಾಂ
ಅವ್ರು ಅದು ಮಾಡಿದ್ರು, ಇದು ಮಾಡಿದ್ರು, ಬ್ರಿಟಿಷರಿಂದ ದುಡ್ಡು ತಗೊಂಡಿದ್ರು, ಪಿಂಚಣಿ ತಗೊಂಡಿದ್ರು ಅಂತ ಹೇಳ್ತಾರೆ.
ಹಾಂ ಹಾಂ
ಬಟ್ ಸ್ವಾತಂತ್ರ್ಯ ಯೋಧರು ಲಿಸ್ಟ್ ತೆಗೆದ್ಬಿಟ್ರೆ ಅವ್ರು ನಮ್ಮ ದೇಶಕ್ಕೋಸ್ಕರ ಹೋರಾಡಿರ್ತಾರಲ್ಲ, ಯಾವುದೋ ಒಂದು ರಾಜ್ಯದೊಳಗೆ, ಆದ್ರೂ ಅವ್ರ ಫೋಟೋ ತೆಗೀರಿ, ಇವ್ರ ಫೋಟೋ ತೆಗೀರಿ, ಇವ್ರ ಫೋಟೋ ಹಾಕ್ರಿ ಅಂತೇಳಿ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ.
ಹ್ಞೂ ಹೋರಾಡ ಹೋರಾಡ ಹಾಂ
ಈಗ ಇಲ್ಲಿ ಜನಕ್ಕೆ, ಯುವ ಜನಕ್ಕೆ ಇದು ಏನ್ ಬಿಟ್ಟು ಹೋಗ್ತಾರ ಸರ್?
ಹೌದು ಸರ್. ಒಂದು ಹೇಳ್ಬೇಕಂತ ಸರ್, ಈಗ ಪ್ರತಿಯೊಬ್ಬರು ಹೋರಾಟಗಾರರು ಏನು ಹೋರಾಟ ಮಾಡಿದಾರಲ್ಲ ಸರ್, ಎಲ್ಲರೂ ಒಳ್ಳೆ ರೀತಿಯಿಂದ ಹೋರಾಟನ ಮಾಡಿದ್ದಾರೆ, ಇಲ್ಲ ಅನ್ನಂಗಿಲ್ಲ. ಬಟ್ ಯಾರು ಜಾಸ್ತಿ ಕಣ್ಣು ಕುಕ್ತಾರೆ ಅಥವಾ ಇವರೇ ಜಾಸ್ತಿ ಇಲ್ಲಿ ಓಡಾಡಾರಪ್ಪ, ಇಲ್ಲಿ ಮಾಡಾರಪ್ಪ, ಎಲ್ಲರೂ ಬಾಯಲ್ಲಿ ಇವ್ರು ಅದಾರಪ್ಪ, ಅವ್ರನ್ನೇ ಎತ್ತಿ ಹಿಡಿತಾರೆ ಸರ್. ಇನ್ನು ಉಳ್ದಾರ ಹೋರಾಟ ಮಾಡಿರ್ತಾರೆ, ಬಟ್ ಅವ್ರಿಗೆ ಮಾಡ್ತಾರೆ, ಏ ಅವ್ರು ಅವ್ರು ಕನ್ಸಿಡರೇ ಮಾಡೋಂಗಿಲ್ಲ, ಏ ಇವ್ರು ಸ್ವಲ್ಪ ಮಾಡ್ಯಾರ ಹಿಂಗೆ ಮಾಡಿ ಆಗಂಗಿಲ್ಲ.
ಹ್ಮ್ ಒಂದ್ ಪಕ್ಷ ಸೀಮಿತ ಆಗ್ಬಿಡತ್ತಾರ
ಹಾಂ, ಸೀಮಿತ ಆಗ್ಬಿಡತ್ತಾರೆ. ನಂದು ಈ ಪಕ್ಷ ಈಗ ಈಗ BJP ಪಕ್ಷ ಅಂತ ಹೇಳಿ, ಹಾಂ ಇದರಲ್ಲಿ ಹಿಂದೂಗಳು ಬರ್ತಾರೆ, ಆ ಹಿಂದೂಗಳಷ್ಟೇ ಸಪೋರ್ಟ್ ಮಾಡ್ಬೇಕು, ಹೋರಾಡ್ಬೇಕು, ಮಾಡ್ಬೇಕು. ಈ Congress ಬಂತ ಅಲ್ಲಿ ಬೇರೆ ಜಾತಿಯವ್ರು ಇರ್ತಾರೆ, ಅವ್ರಿಗಷ್ಟೇ ಸಪೋರ್ಟ್ ಮಾಡ್ಬೇಕು, ಅವ್ರಿಗೆ ಹೋಗ್ಬೇಕು. ಈ ಥರ ಆಗ್ಬಾರ್ದು.
ಆಗ್ಬಾರ್ದು.
ಈಗ ಒಬ್ಬ Congress ಇರಲಿ, BJP ಇರಲಿ, ಆ Congress ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ನಾವು ಅವ್ರಿಗೂ ಸಪೋರ್ಟ್ ಮಾಡೋಣ, ಅದ್ರೊಳಗೇನೆ. ಹಾಂ, BJP ಅವ್ರಿಗೆ ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರಿಗೂ ಸಪೋರ್ಟ್ ಮಾಡೋಣ, ಮುಂದಿನ ಉತ್ತಮ ಬ ದೇಶದ ಭವಿಷ್ಯ ನೋಡ್ಬೇಕಂತ ಹೇಳೋಕೆ ಇಷ್ಟ.
ಈಗ ಪ್ರಧಾನಿ ಮೋದಿ ಅವ್ರು ಬಂದ ನಂತರ ಚಾಯ್ ವಾಲಾನು ಪ್ರಧಾನಮಂತ್ರಿ ಆಗ್ಬೋದು, ಎಮ್ ಎಲ್ ಎ ಆಗ್ಬೋದು ಅಂತ ಎಲ್ಲ ಅಂದ್ಬಿಟ್ರು ಬೇರೆ ಬೇರೆ ಎಲೆಕ್ಷನ್.
ಹಾಂ ಸರ್. ಹಾಂ ಹಾಂ ಅಂತ
ಯಾರು ಯಾರಿಗೂ ಗೊತ್ತೇ ಇಲ್ಲ ಆ ಕ್ಷೇತ್ರದ ಆ ಮನುಷ್ಯ ಯಾರು, ಆ ಮನುಷ್ಯನ ಎಮ್ ಎಲ್ ಎ ಆಗ್ಬಿಟ್ಟ.
ಆಗ ಆಗ
ನೋಡು, ರಾಜ ಮಕ್ಕಳು ರಾಜ ಮಗ ಎಮ್ ಎಲ್ ಎ ಮಗ ಎಮ್ ಎಲ್ ಎ, ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿ ಹಂಗಿಲ್ಲ.
ಎಮ್ ಎಲ್ ಎ ಮಗ ಆಗ್ಬೋದಾಗಿತ್ತು ಆಗ್ಬೋದಾಗಿತ್ತು.
ಈಗ ಒಬ್ಬ ಮುಖ್ಯಮಂತ್ರಿ ಆಗ್ಬೋದು ಅಂತ ತೋರಿಸ್ಕೊಟ್ರು.
ಹಾಂ, ಆಗ್ಬೋದು ಆಗ್ಬೋದು.
ಅದನ್ನ ನೋಡಿದಾಗ ನಿಮಗೆ ಅಂತ ಅದು ಯುವಕರಾಗಿ ನಿಮ್ಗೆ ಏನು
ಹಾಂ, ನಾ ಮೊದಲನೇದಾಗಿ ಮೋದಿಜಿಯವ್ರಿಗೆ ನಮಸ್ತೆ ಮಾಡ್ತೀನಿ. ಅದು ಯಾವಾಗಲೂ ಇದು ತಲೆಯಲ್ಲೇ ಇದೆ. ಮೋದಿಜಿಯವರು ಬೆಟರ್ ದನ್ ನಂಗೆ ಈ ದೇಶ ಡೆವಲಪ್ಮೆಂಟಿಗೆ ಫಸ್ಟ್ ಕಾರಣ ಅವ್ರು. ನಾ BJP ಅಂತ ಹೇಳ್ತಿಲ್ಲ, ಅವ್ರು ಬೇರೆ ಪಕ್ಷ ಒಳಗೆ ಅವ್ರು ಇದ್ದಿದ್ರು ನಾ ಅದೇ ಹೇಳ್ತೀನಿ.
ಅದು ಹೇಳಿ ಆಸ್ ಎ ಯುವಕರಾಗಿ ಎಲ್ಲ ಮಾತಾಡ್ತಾರೆ, ಇಷ್ಟೆಲ್ಲ ನಾಲೆಜ್ ಬಂತಲ್ಲ, ಇದೆಲ್ಲ ಬರ್ಲಿಕ್ಕೆ ಒಂದು ಏನೋ ಒಂದು ಶಕ್ತಿ ಇರಬೇಕಲ್ಲ, ಒಂದು ಏನೋ ಕಾರಣ ಇರಬೇಕಲ್ಲ.
ಹಾಂ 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 ಏ ಶಕ್ತಿ ಅಂದರೆ ಸರ್, ನಾ ಫಸ್ಟ್ ಆಫ್ ಆಲ್
ನಾವು ಮಾತಾಡ್ಬೇಕು ಪ್ರತಿಯೊಂದಕ್ಕೂ, ನಾವು ಹೆಜ್ಜೆ ಮುಂದೆ ಹೆಜ್ಜೆ ಇಡ್ಬೇಕು ಅಂತಂದು ಮೊದಲು ಜನ ಏನು ಹೆಜ್ಜೆ ಇಡೋದಲ್ಲ, ಬರ್ತಿದ್ದೆಲ್ಲ ನೆಕ್ಸ್ಟ್ ಟೈಮಿಗೆ ಬರೀ ಕುಂತ್ ಮಾತಾಡ್ತಿದ್ರು.
ಹಾಂ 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 ಹೌದು ಹೌದು. ನಾ ಸ್ವಾಮಿ ವಿವೇಕಾನಂದ ಅವ್ರದ್ದು ಓದಿ ಓದಿದ್ದೀನಿ ಸರ್, ಭಗತ್ ಸಿಂಗ್ ಅವ್ರದ್ದು ಓದಿದ್ದೀನಿ, ಸಾವರ್ಕರ್ದು ಓದಿದ್ದೀನಿ, ಹಾಂ ಅನೇಕ ಸ್ವತಂತ್ರ ಹೋರಾಟಗಾರರದ್ದು ಓದಿದ್ದೀನಿ ಸರ್. ಹೀಗಾಗಿ ನಮ್ಮ ಅವ್ರು ಇನ್ಸ್ಪೈರ್ ಅಂತಾರಲ್ಲ ಆ ಥರ.
ಯಾವ ಥರ ಪರಿಣಾಮ ಬೀರುತ್ತೆ ನಿಮ್ಮ ಜೀವನದ ಮೇಲೆ ಅದು?
ಅಯ್ಯ ಬೇರೆದೆ ಸರ್. ಈಗ ಎಷ್ಟೋ ಸಾರಿ ಆಗಲ್ಲಪ್ಪ ಅಂತ ಕೈ ಕಟ್ಕೊಂಡು ಕುಂತಿರ್ತಾರೆ.
ಹಾಂ,
ಹಾಂ, ಅವ್ರದ್ದೊಂದು ಎರಡು ಓದಿದೆಪ್ಪ, ಸ್ವಾಮಿ ವಿವೇಕಾನಂದ ಏಳಿ ಎದ್ದೇಳಿ ಗುರಿ ಮುಟ್ಟೋರು ಹೇಳಿದ್ರು ಅಂತ ಒಂದು ಹೇಳಿದ್ರೆ ಒಬ್ರಿಗೆ ಏನು ಅನ್ಸದೆ, ಏಳಿ ಎದ್ದೇಳಿ ಯಾವ ನಾವು ಹಾಂ ನಮ್ಮ ಸಮಸ್ಯೆ ಐತೆ ಅಂದ್ರೆ ನಾವು ಒಬ್ರಿಗೆ ಹೇಳ್ಕೊಂಡಾಗಲ್ಲ ನಮ್ಮ ಸಮಸ್ಯೆ ಪರಿಹಾರ ಆಗತ್ತೆ ಸರ್.
ಹ್ಞೂ
ಹಾಂ, ಗಟ್ಟಿ ನಮ್ಮ ಮನ್ಸಲ್ಲಿ ಮಾಡಿ.
ಈಗ ಈಗ ನೋಡ್ರಿ, ಈಗ ಏನು ಸ್ವಾಮಿ ವಿವೇಕಾನಂದ ಹೇಳಿದ್ರಲ್ಲ ನೀವು, ಎಷ್ಟು ನಾಲ್ಕು ಜನದಾಗ ನಿಮ್ಮನ್ನ ಮುಂದೆ ತೊಗೊಂಬಂದ್ರು.
ಹಾಂ,
ಅವರು ಓದಿರ್ತಾರೆ ಬುಕ್ಸ್ನ, ಬಟ್ ಯಾರು ಅದು ಬರೋದಿಲ್ಲ, ಧೈರ್ಯ ಬರೋದಿಲ್ಲ.
ಧೈರ್ಯ ಬರಂಗಿಲ್ಲ. ಹಾಂ ಹಾಂ, ಮುಂದೆ ಬರ್ರಿ ಅಂತ ಹೇಳಿದ.
ಆ ಧೈರ್ಯದ ಬಗ್ಗೆ ಹೇಳಿದ್ದೆ ಸ್ವಾಮಿ ವಿವೇಕಾನಂದ, ಎದ್ದೇಳಿ ಮುಂದೆ ಬರ್ರಿ ಅಂತೇಳಿ.
ಹಾಂ ಸರ್, ಇದು ಮಾತು ಕರೆಕ್ಟ್.
ನೀವು ಮುಂದೆ ಹೇಳಕ್ಕೆ ಹೋಗ್ಬಿಡ್ರಿ, ಮುಂದೆ ಬರ್ರಿ ಅಂತ ಹೇಳಿದ್ರು.
ಅದ Congress ದೇಶ ಬಿಟ್ಟು ದೇಶಕ್ಕೆ ಬಂದೇವು ಯಪ್ಪ ನಾವ.
ಹಾಂ.
ರಾಮದುರ್ಗ ತಾಲೂಕು ಚಿಂಚಗಂಡಿ ಅವ್ರು ನಾವು. ಆಸ್ತಿ ಕಳೆದ ಆ Congress ನಾವು ಆಸ್ತಿ ಮಾರಿ ಇಲ್ಲಿಗೆ ಓಡಿ ಬಂದೆವು.
ಯಾಕ್ರಿ?
ಯಾಕ್ರಿ ಅಂದ್ರೆ ಅದನ್ನ ಹೇಳಲ್ಲ ಅಂತ ಕತಿ ನೀವು ಎತ್ತಲಿಲ್ಲ ನಮಗ, Congress ಸರ್ಕಾರ ಎತ್ತಲಿಲ್ಲ, ನಾವು ಧಾರವಾಡಕ್ಕೆ ಬಂದೀವು. ಏನ Congress ಖೋಟ್ ಹಾಕೋದು ನಾವ? ಏನು ನಮಗೆ ಏನು ಆಗ್ಬೇಕೆಲ್ಲ? ಏಳು ಎಕರೆ ಭೂಮಿ, ಎರಡು ಎತ್ತ ಬಂಡಿ, ಮನಿ ಇನ್ನೂ ಮಾರಿಲ್ಲ, ಅಲ್ಲೇ ಕುಂತೈತಿ.
ಅಲ್ಲ, ಈಗ Congress ಸರ್ಕಾರ ಗ್ಯಾರಂಟಿ ಕೊಟ್ಟದಲ್ರಿ.
ಅದ ಮತ್ತೆ ಎತ್ಕೊಲಿಲ್ಲ ಅವ್ರು ನಮ್ಮನ್ನ.
ಅಲ್ಲ, ಗ್ಯಾರಂಟಿ ಕೊಟ್ಟಾರಲ್ಲ,
ಎಮ್ ಎಲ್ ಎ ಮನೆಗೆ ಹೋಗಿ ಎತ್ ಹೋಗಿರು ಎತ್ಕೊಲಿಲ್ಲ. ನಮ್ಗೊಂದು ಕಪ್ ಚಾ ಮಾಡಿಸಿದ, ಕುಡಿಸಿದ, ಕಳ್ಸಿದ. ಊರು ಬಡ್ದಿಂದ ಬಂದಿಂದ ಗುರ್ತಾತ ಅವಂಗ ಇವ.
ಈಗ ಯಜಮಾನಿಗೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಟ್ರ, ಆಮೇಲೆ
ಅದು ಯಜಮಾನಿ ಒಮ್ಮೆ ಹಾಕಿ ಆತನ ಒಮ್ಮೆ ತಿಂದು.
ಫ್ರೀ ಫ್ರೀ ಬಸ್ ಕೊಟ್ರ.
ಫ್ರೀ ಬಸ್ ಯಾರಿಗೆ ಬೇಕು ನಿಮ್ಗೆ? ಯಾವ ಒಮ್ಮೆ ಎರಡು ಸಾವಿರ ಹಾಕಿದ್ದು ಯಾರಿಗೆ ಬೇಕು? ನೇತ್ಲಿಂದ ಮಾಡ್ರಿ, ನೇತಿಂದ ಬಡವರು ಸಾವ್ಕಾರು ಅಂತ ನೇತಿಂದ ಮಾಡ್ರಿ. ಅದೇನು ಆದಂಗೆ ಆತ, ಏನು ಮಾಡ್ದ ಅವ್ರಿಗೆ?
ಅಲ್ಲ, ಮತ್ತೆ ಜಾತಿ ವ್ಯವಸ್ಥೆ ತಗೊಂಬಂದ್ರ ಜನ ಜನರಿಂದ ಜಾತಿ, ಅದಕ್ಕೆ ಅವ್ರು ರಾಜಕಾರಣಿಗಳು ಬಳಸ್ಕೊಂತಾರ.
ಜಾತಿ ಆತ ತೊಗೊಂಬದ್ರ ಮತ್ತ ಮಾತ್ರ ಮತ್ತೆ ಈಗ ಮಾಡ್ಕೊಂಡ ಏನು ರಾಜಕೀಯ ಮಾಡಿ ನಮಗೆ ಉದ್ಧಾರ ಮಾಡಿದ್ರು ಹೇಳು? ನಮ್ಮ ಮಕ್ಳಿಗೆ ಒಂದು ಏನು ಸಾಲಿಗೆ ರೊಕ್ಕ ಹಾಕ್ಯಾರು, ಏನು ಮಾಡಿರು? ನಾವು ದೇಶ ಮನಿ ಮನಿ ಬಿಟ್ಟು ಕೊಟ್ಟು ದೇಶಕ್ಕೆ ಬಂದು ಕುಂತೀವಿ ಇಲ್ಲಿ. ಇನ್ನ ಏನು ಹೊಟ್ಟೆ ಉರ್ದು ಅದ ಕಾ ಸರ್ಕಾರನ ಮಾಡೈತೆ ನಮ್ಮನ್ನು. ಅವ ಈಗ ಬಂದಾನ ಆರಿಸಿ ರಾಮದುರ್ದಾಗ ಅವ್ ಎತ್ತಲಿಲ್ಲ ನಮ್ಮನ್ನ. ಹೋಗ್ಲಿ, ನಾವು ರಾ ಚಿಂಚ್ಕಂಡಿ ಬಿಟ್ಟು ಧಾರವಾಡಕ್ಕೆ ಬಂದೀವು, ನಮ್ಮ ಆಸ್ತಿ ಬಾಳ ಮಾರ್ಕೊಂಡು ಬಂದೀವು. ಮನಿ ಮಾರ್ಕೊಡುವಲ್ರ ಸುಳ್ಳ ನಮ್ದೈತೆ ಅಂತಾರೆ. ನಾವು ಇಲ್ಲೇ ಅದೀವಿ ಧಾರವಾಡಕ್ಕೆ.
ಇಲ್ಲಿ ಏನ್ ಮಾಡ್ತೀರಿ ನೀವು?
ನಾವು ಇಲ್ದ ಒಬ್ರದ್ದು ತೋಟಕ್ಕೆ ಹಾಕೊಂತ ಅದೀವಿ. ಏಳು ಎಕರೆ ಭೂಮಿ ನಮಗೆ ಸಾಲ ಸೂಟ್ ಬರ್ತಿದ್ದಿಲ್ಲ, ಅಂಥದ್ದು ಮಾರ್ಕೊಂಡು ಇಲ್ಲಿಗೆ ಬಂದೀವಿ ನಾವು. ದೇಶ ಮಾ ಬೆಟ್ಟ ದೇಶಕ್ಕೆ ನಮ್ಮ ನಾವು ಇಲ್ಲಿಗೆ ಬಂದಾಯ್ತ ಒಬ್ರು ತೋಟದಾಗ ಬಂದು ಇಲ್ಲಿ ಮಾರಾಕ್ ಕುಂತೀವಿ. ನಮ್ಗೆ ಆ ಸರ್ಕಾರ ಎತ್ತಿರ್ ಬರ್ತಿದ್ದಿಲ್ಲ. ನಾವು ಇಲ್ಲಿ ಕಟ್ಕೊಂಡೀವಿ, ನಾವಿಲ್ಲಿ ಧಾರವಾಡಕ್ಕೆ ಕಟ್ಕೊಂಡೀವಿ ನಾವಿಲ್ಲಿ.
ಇಲ್ಲಿ ಜೀವನ ಕಟ್ಕೊಂಡ್ರಿ ನೀವು
ಮತ್ತು ಇನ್ನು ತೋಟ ಕಾಯಕತ್ತೀವಪ್ಪ ಅಲ್ಲಿ ಗುಡ್ದಾಗ.
ಇಲ್ಲೆಲ್ಲ. ಇ- ಇಲ್ಲಿ ಆಶ್ರಯ ಯೋಜನೆ ಎಲ್ಲ ನಿಮ್ಗೆ ಸಿಕ್ಕಿದೆ? ಆಶ್ರಯ ಯೋಜನೆ ಇಲ್ಲಿ ಹುಬ್ಳಿ ಧಾರವಾಡ
ಏಳು ಎಕರೆ ಬಾ ಮಾರಿದಾಗ ಬಿಟ್ಟು ನಾಲ್ಕು ಎಕರೆ ಹಿಡ್ಕೊಂಡು ಅದೀವಿ.
ಅಲ್ಲಿ ಬಿಟ್ಟಿರಿ, ಅಲ್ಲಿ ಬಿಟ್ಟಿರಿ.
ಇಲ್ಲಿ ಒಂದು ಜಗ ಹಿಡ್ಕೊಂಡಿವು ಅದೀವು. ರಾಜಮಂದಿ ನಗರದಾಗ ಒಂದು ಹಿಡ್ದಿದ್ದೀವು, ಹಿಡ್ಕೊಂಡು ಅದೀವು, ಜೀವನ ಮಾಡ್ತೀವಿ.
ಸರ್ಕಾರದಿಂದ ಬಂದೈತೆ ನಿಮ್ಗೆ ಅದು.
ಸರ್ಕಾರದಿಂದ ಯಾವ ಸರ್ಕಾರನೂ ಕೊಟ್ಟಿಲ್ಲ.
ನೀವು
ನಾವು ನಾವು ಹಿಡ್ಕೊಂಡು ಬಂದೀವಿ ಇಲ್ಲಿ. ಯಾವ ಸರ್ಕಾರ ನಮ್ಗೇನು ಮಾಡಿಲ್ಲ. ಇನ್ನ ಅಟ ಮೋದಿ ಅಟ್ ರೊಕ್ಕ ಹಾಕ್ತಿದ್ದ, ಅದು ಇಲ್ಲ ಈಗ. ಮೋದಿ ಬೆಳೆ ಹಾನಿಗೆ ಇನ್ನೂ ಕೊಟ್ಟಿಲ್ಲ
ಯಾರಿಗೆ ಕೊಟ್ಟಿಲ್ಲ. ಮತ್ತು ಸೀನಿಯರ್ ಸಿಟಿಜನ್ ದುಡ್ಡು ಹಾಕ್ತಾರಲ್ಲ, ಆರ್ನೂರು ರೂಪಾಯಿ ತಿಂಗ್ ತಿಂಗಳಿಗೆ.
ನಮ್ಗೆ. ಪೇ ಗಂಡ ಸತ್ತದ್ದು ಬರ್ತೈತಿ ರೊಕ್ಕ, ಹಾಕ್ಕೊಂಡೆವು ರೊಕ್ಕ ಸೈಸನ್ ಮಾಡೇವು ಬರ್ತೈತಿ. ನಮ್ಗೇನು ಪುಕ್ಸೆಟ್ ಕೊಡುದಿಲ್ಲ. ಗಂಡ ಸತ್ತದ್ದು ಅಂತ ಯಡಿಯೂರಪ್ಪ ಹಾಕಿ ಮಾಡಿದ್ದ ಹಾಕಿದ್ವು ತಿಂತೀವಿ ಈಗ. ಮತ್ತು ಇವ್ರು ಏನು ಮಾಡ್ಯಾರ, ನಮ್ಮನ್ನ ಊರು ಬಿಟ್ಟು ಊರಿಗೆ ಕಳ್ಸಿರ.
ಸರಿ, ಈಗ ರಾಜಕಾರಣಿಗಳು ರಾಜ ಮಕ್ಕಳು ರಾಜ, ಮುಖ್ಯಮಂತ್ರಿ ಮಗ ಮುಖ್ಯಮಂತ್ರಿ, ಎಮ್ ಎಲ್ ಎ ಎಮ್ ಎಲ್ ಅಂತ ಎಲ್ಲ ಮಾಡೋದು.
ಹಾಂ
ಅಂದ್ರೆ ಸಮ ಸಾರ್ವಜನಿಕರ ಬಗ್ಗೆ ಯಾರೂ ಕೊಡ್ತಾ ಇಲ್ಲ. ಮತ್ತು ಬರ್ತಾರ, ನಾ ಅಷ್ಟು ಕೋಟಿ ಬಿಡುಗಡೆ ಮಾಡಿದೆ, ಇಷ್ಟು ಕೋಟಿ ಬಿಡುಗಡೆ ಮಾಡಿದೆ ಅಂತ ಹೇಳ್ತಾರೆ. ನಿಜವಾದ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಯಾರು ರೆಡಿ ಇಲ್ಲ. ಅದನ್ನ ನೋಡಿದಾಗ ನಿಮ್ಗೆ ಯಾವ ಥರ ರಾ ನಮ್ಗೆ ರಾಜಕಾರಣಿಗಳು ನಮ್ಗೆ ಚೇಂಜ್ ರಾಜಕೀಯ ರಾಜಕಾರಣ ಚೇಂಜ್ ಆಗ್ಬೇಕಂತ?
ಸರ್, ಈಗಂತೂ ಆಲ್ಮೋಸ್ಟ್ ಚೇಂಜ್ ಆಗೈತಿ. ಬಟ್ ಆ್ಯಕ್ಚುಲಿ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಸ್ಟೇಟ್ನಾಗ ಮಾತ್ರ Congress ಐತಿ. ಅದಕ್ಕೆ because ಕಾರಣ ಏನಂತಂದ್ರೆ ಇವೇನು ಬಿಟ್ಟಿ ಸ್ಕೀಮ್ಗಳೆಲ್ಲ ಕೊಟ್ರಲ್ಲ, ಅದು ಏನಾಗೈತಿ, ಅನ್ಎಜುಕೇಟೆಡ್ ಅಷ್ಟೇ ಅದನ್ನು ಭಾಳ ಫಾಲೋ ಮಾಡೋ ಅಂತಾರೆ. ಬಟ್ ಈಗ ಕಂಪೇರ್ ಟು ಈಗ ಲಾಸ್ಟ್ ವೀಕ್ ಅದೆಲ್ಲ ರಿಸಲ್ಟ್ ನೋಡಿದ್ರೆ ಆ ಆದ ರಾಜ್ಯದೊಳಗೆ ಏನಾಗೈತಿ, ಎಜುಕೇಷನ್ ಜಾಸ್ತಿ ಐತೆ ಅಂತ ತೋರಿಸ್ತೈತಿ. First point. ನಮ್ಮಲ್ಲಿ ಏನಾಗೈತಿ, ಎಜುಕೇಷನ್ ಇದ್ರೂ ಕೂಡ ಇದೇನು ಬಿಟ್ಟಿ ಭಾಗ್ಯಗಳು ಅವು ಇವು ಮತ್ತು ಇವೇನು ಎಕ್ಸ್ಟ್ರಾಡಿನರಿ ಸ್ಕೀಮ್ಗಳು ಬಂದಾವಲ್ಲ, ಜನರು ಅದು ಕಂಟಿನ್ಯೂ ಇರ್ತದೆ ಅಂತ ತಿಳ್ಕೊಂಡ್ರ.
ಬಟ್ ನಿರ್ಗತ ನಿರ್ಗತಿಕರಿಗೆ,
ಬಟ್
M P M P M P Congress ಆಗೋದು
ಬಡವರಿಗೆ, ಅಲ್ಲ,
ಹಾಂ,
ನಾನು ಹೇಳ್ತೇನೆ.
ಬಡವರಿಗೆ ನಿರ್ಗತಿಕರಿಗೆ
ಅದಕ್ಕೆ ಏನೈತಿ, ಆದಷ್ಟು ಎಲ್ಲ ಜನ ಸರ್ಕಾರ ಯಾವ್ದಾರ ಯಾಕಿರಲಿ ಈಗ ಸದ್ಯಕ್ಕೆ, ಬಟ್ ಕಮಿಂಗ್ ಡೇಸ್ ಏನೈತಿ, BJP ಏನು ಮಾಡ್ಯಾರ ಏನಿಲ್ಲ, BJP ಅನ್ನೋಕ್ಕಿಂತನೂ ಈಗ ಆಲ್ರೆಡಿ ನೀವು ಇದನ್ನ ಮಾಡ್ರಿ, ಕವರೇಜ್ ಮಾಡಿರಿ, ಮೀಡಿಯಾ ಮೀಡಿಯಾದವ್ರು ಎಲ್ಲ ಏನು ಎಜುಕೇಟೆಡ್ ಮಾಡೋ ಅಂತಾರೆ ಜನಕ್ಕೆ ಒಂದೇದ. ಪ್ಲಸ್ ಏನಾಗೈತಿ ಈಗ ಮೋದಿ ಓಕೆ ಮೋದಿ ಓಕೆ ಅವ್ರು ಏನು ಮಾಡ್ಯಾರ ಎಲ್ಲ ಆಲ್ರೆಡಿ ಎಲ್ಲರಿಗೂ ಗೊತ್ತೈತಿ. ಬಟ್ ಕಮಿಂಗ್ ಡೇಸ್ ಏನೈತಿ, ಸೆಂಟ್ರಲ್ನಾಗ ಮಾತ್ರ BJP ನ ಉಳಿಯೋಂಗೆ ಮಾಡೋಣ. ಇವ್ರು ಎಷ್ಟು ದಿನ ಸ್ಕೀಮ್ ಕೊಡ್ತಾರೆ ಏನು ಅದನ್ನೆಲ್ಲ ನೋಡೋಣ. ಆಲ್ರೆಡಿ ಬಂದೈತಿ ಈಗ. ಆಮ್ಯಾಗ ಈಗ ಆಲ್ರೆಡಿ ನಮ್ಮ ಇನ್ನೊಬ್ರು ಹಿರಿಯರು ಹೇಳ್ದಂಗೆ ಎಜುಕೇಷನ್ ಪ್ಲಸ್ ಹಾಸ್ಪಿಟಲೈಸೇಷನ್ ಪ್ಲಸ್ ಯಾರಿಗೆ ಊಟ ಇಲ್ಲ ಅವ್ರಿಗೆ ಊಟ ಕೊಡಲಿ, ಎಲ್ಲ ಇದ್ದವ್ರಿಗೆ ಕೊಡೋದೇನೋ ಅವಶ್ಯಕತೆ ಇಲ್ಲ.
ಆಮ್ಯಾಗ ಸ್ಪೆಷಲಿ ನನ್ನ ವೈಯಕ್ತಿಕ ನಾ ಒಂದು ಪ್ರಾಬ್ಲಮ್ ಫೇಸ್ ಮಾಡೇನಿ ಲಾಸ್ಟ್ ಇಯರ್. ನಮ್ಮ ನಮ್ಮ ಧಾರವಾಡದಾಗಿದ್ದಂಥ ಕಾನೂನು ವ್ಯವಸ್ಥೆ ಸರಿ ಇಲ್ಲ. ಅದಕ್ಕೆ ಏನೈತಿ, ದಯಮಾಡಿ ಇಲ್ಲಿ ಯಾರು ಕಮಿಷ್ನರ್ ಅದಾರ, ಎಸ್ ಪಿ ಅದಾರ, ದಯಮಾಡಿ ಪ್ರತಿಯೊಂದು ಏನು ಇವು ಸ್ಟೇಷನ್ನಾಗ ಆಗೋವಂಥವು ಅದನ್ನು ದಯಮಾಡಿ ಪರಿಗಣಿಸ್ಬೇಕಂತ ಕೇಳ್ಕೊಂತೇನೆ ನಾನು ದಯಮಾಡಿ. ಮತ್ತು ಇದನ್ನು ಮ್ಯಾಕ್ಸಿಮಮ್ ಪಬ್ಲಿಷ್ ಮಾಡಿರಿ. ಯಾಕಂದ್ರೆ ನಾ ಪರ್ಸ್ನಲಿ ಫೇಸ್ ಮಾಡೇನಿ ಪೊಲಿಟಿಷಿಯನ್ ಪ್ರಾಬ್ಲಮ್ಮು. ಯಾಕಂದ್ರೆ ನಾ ಒಬ್ಬ ಆ್ಯಸ್ ಎ ಸಿಟಿಜನ್ ಆಗಿ ನಾ ಏನು ಫೇಸ್ ಮಾಡೇನಿ ಅದನ್ನ ಮಾತ್ರ ಹೇಳೋ ಅಂತೀನಿ. ಇನ್ನು ನಾ ಅದ್ರ ಬಗ್ಗೆ ಹೋರಾಟನೂ ನಡ್ಸೀನಿ, ಕಾನೂನು ಹೋರಾಟನೂ ನಡ್ಸೀನಿ. ಬಟ್ ನನಗೆ ಯಾರು ಸಪೋರ್ಟು ಮಾಡ್ತಿಲ್ಲ, ಯಾರು ನನಗೆ ಇದ್ರ ಬಗ್ಗೆ ಇದನ್ನೂ ಮಾಡ್ತಿಲ್ಲ. BJP ಬರ್ತೈತೋ Congress ಬರ್ತೈತೋ ಅದು ಆಮೇಲೆ. ಬಟ್ ಆ್ಯಕ್ಚುಲಿ ಯಾವ ಪ್ರಾಬ್ಲಮ್ ಫೇಸ್ ಮಾಡೋ ಅಂತಾನ ಅವನ್ನ ಐಡೆಂಟಿಫಿಕೇಷನ್ ಮಾಡಿ ಅಥವಾ ಅವಂಗ ಒಂದು ಏನು ಇವ್ರ ಜನಸಂಕಲ್ಪ ಅಂತ ಏನು ಮಾಡೋ ಅಂತಾರಲ್ಲ, ಅದನ್ನು ದಯಮಾಡಿ ಸ್ಟ್ರಾಂಗ್ ಮಾಡಲಿ. ತಿಂಗಳದಾಗ ಒಂದು ಯಾ ಮೂರು ತಿಂಗಳಿಗೆ ಒಂದು ಐತಿ, ಅದನ್ನ ಏನೈತಿ ಮಿನಿಮಮ್ ಫಿಫ್ಟೀನ್ ಡೇಸ್ಗೆ ಒಂದು ಮಾಡಲಿ. ಯಾವ ನೊಂದಾನಲ್ಲ ಅವನ ಕಷ್ಟ ಇವರು ಸ್ಪಂದಿಸ್ಲಿ. ರಾಜಕಾರಣಿಗಳಿರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆಯವರು ಇರ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಾ ಪೊಲೀಸ್ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್ ಫೇಸ್ ಮಾಡೀನಿ, ಬಟ್ ಏನೈತಿ ಅದ್ರ ಬಗ್ಗೆ ಸ್ವಲ್ಪ ಆ್ಯಕ್ಷನ್ ತಗೊಲಿ, ಕ್ರಮ ತಗೊಲಿ. ಬಟ್ ಒಂದನ್ನ ಇದ್ರ ಬಗ್ಗೆ ಫೋಕಸ್ ಮಾಡಿ ಹೇಳ್ಬೋದು ಏನಂತಂದ್ರೆ, ಆ ಸಿಸ್ಟಮ್ ಬರಬಾರ್ದಂತ ಮೋದಿಯವರು ಕರ್ನಾಟಕದಾಗ ಯಂಗ್ಸ್ಟಾರ್ಸಿಗೆ ಒಂದು ಪ್ರಿಫರೆನ್ಸ್ ಕೊಟ್ಟಾರ. ಇವತ್ತು BJP ಗೌರ್ಮೆಂಟ್ ಸೋತಿರ್ಬೋದು, ನಾ BJP Congress ಅಂತ ನಾ ಮಾತಾಡಕ್ ಕುಂತಿಲ್ಲ, ಯಾವ ಗೌರ್ಮೆಂಟ್ ಆದರೂ ಅಷ್ಟೇ. ಬಟ್ ಅವ್ರು ಏನು ಮಾಡೋ ಅಂತಾರೆ, ಆ್ಯಕ್ಚುಲಿ ಒಂದು ಯಂಗ್ ಜನ್ರೇಷನ್ ತರ್ಬೇಕಂತ ಟ್ರೈ ಮಾಡೋ ಅಂತಾರೆ. ಅಂದ್ರೆ ಈಗ ಆಲದ ಗಿಡ ಏನು ನಟ್ಟಾನ ಅವ್ರು ಮ ಇದು ಆಗ್ಬೇಕಂತಿಲ್ಲ ಅವ್ರದ್ದು. ಅದಕ್ಕೆ ಏನೈತಿ, ದಯಮಾಡಿ ಇದು ಬದಲಾವಣೆ ಬರಬೇಕು. ಮ್ಯಾಕ್ಸಿಮಮ್ ನಮ್ಮ ಜನ ಏನದಾರ ಯಂಗ್ಸ್ಟಾರ್ಸ್, ಈಗ ಏಜ್ ಆದವ್ರು ಸಿಟಿಜನ್ಶಿಪ್ಪು ಅವರೆಲ್ಲ ಬೇರೆ, ಈ ಎರಡು ಸಾವಿರ ರೂಪಾಯಿ ಫ್ರೀ ಬಸ್ಸು ಅದೆಲ್ಲ ಎಕ್ಸ್ಪೆಕ್ಟ್ ಮಾಡೋದು ಬೇಡ. ದಯಮಾಡಿ ಸ ನ್ಯಾಯಬದ್ಧವಾಗಿ ಯಾರದಾರ ಅದನ್ನ ಇದು ಮಾಡಲಿ. ಮ್ಯಾಕ್ಸಿಮಮ್ ನ್ಯೂಸ್ ಚಾನಲ್ ನೋಡಲಿ, ಮ್ಯಾಕ್ಸಿಮಮ್ ಈ ಥರ ಫ ಇದಕ್ಕೆ ಅಟೆಂಡ್ ಆಗಲಿ. ಇಷ್ಟ ನನ್ನ ಸಜೆಷನ್ ಇಷ್ಟ
ಈಗ ನಾವು ನಾಲ್ಕು ನಾಲ್ಕು ರಾಜ್ಯದೊಳಗೆ ಎಲೆಕ್ಷನ್ ಆಯ್ತು, ಒಂದ್ ಮೂರು ರಾಜ್ಯದ BJP ಗೆದ್ದು ಬಂತು. ಆ ಒಂದು ರಾಜ್ಯದೊಳಗೆ ಏನ್ ಮಾಡ್ಲಿಕ್ಕತ್ತ, ಸನ್ಯಾಸಿನ ಮುಖ್ಯಮಂತ್ರಿ ಮಾಡ್ಬೇಕಂತಂದು ಬಯಸಿಕತ್ತಾರ BJP ಅವರು. ಸೊ ಸನ್ಯಾಸಿಗಳು ಮುಖ್ಯಮಂತ್ರಿ ಆಗೋದು ಎಲ್ಲಿ ಸರಿ?
ಸರ್. ಅಲ್ಲಲ್ಲ, ಅದು ಮುಖ್ಯಮಂತ್ರಿದು ಅದು ನಮ್ಮ ಕೈಯಾಗ ನಿಮ್ಮ ಕೈಯಾಗಿಲ್ಲ ಅಲ್ಲ, ಇರಲಿ, ಅದು ಒಂದು ಪ್ಲಸ್ ಪಾಯಿಂಟೆ, ಅದು ಒಂದು ಪ್ಲಸ್ ಪಾಯಿಂಟೇ ಸರ್.
ಒಬ್ಬ ಸನ್ಯಾಸಿ ಒಬ್ಬ ಸನ್ಯಾಸಿ ಮುಖ್ಯಮಂತ್ರಿ ಪಟ್ಟ ತಗೊಳ್ಳೋದು ಅದು ಯಾವ ತರ?
ಆ್ಯಕ್ಚುಲಿ ಅರಿಸ್ಟಾಟಲ್ ಅವ್ರ ಇವ್ರ ಪೊಲಿಟಿಕಲ್ದವ್ರು ಏನು ಅವಾಗ ಫಿಲಾಸಫಿ ಬರ್ದಾರಲ್ಲ, ನಾವು ಪಿ ಯು ಸಿಗೆ ಓದಂಥದ್ದು, ಅದ್ರ ಪ್ರಕಾರ ನೋಡ್ರಿ ರಾಜನಾಗೋಂಗೆ ಯೋಗ್ಯತೆ ಇರ್ಬೇಕಂದ್ರೆ ಅವ ವೈಯಕ್ತಿಕ ಆಸ್ತಿ ಹೊಂದಿರಬಾರ್ದು, ಮದ್ವೆ ಮಾಡ್ಕೊಂಡಿರಬಾರ್ದು, ಇವೆಲ್ಲ ಅದಾವ. ಆ್ಯಸ್ ಎ ಅರಿಸ್ಟಾಟಲ್ ಅಂದ್ರೆ ಅವಾಗಿನ ಕಾಲದಾಗ ಒಂದು ತತ್ವಜ್ಞಾನಿ ಅವ. ಅವ ಏನು ಫಿಲಾಸಫಿ ಬರ್ದನ್ಲ ಅದು ಕರೆಕ್ಟ್ ಕರೆಕ್ಟ್ ಐತಿ. ಬಟ್ ಒನ್ ವೇದಿಂದ ಅವರು ಎಂಜಾಯ್ ಮಾಡಲಿ ಎಲ್ಲ ಮಾಡಲಿ ಅನ್ನೋದಕ್ಕೆ ಬದಲಾವಣೆ ಬಂದಿತ್ತು. ಬಟ್ ಹಾಂ ಇರಬಾರ್ದು.
ಸಂಸಾರ ವ್ಯಾಮೋಹ ಬೀಳೋದು.
ಆ್ಯಕ್ಚುಲಿ ರಾಜನಾಗೋಂಗೆ ಏನು ಲಕ್ಷಣ ಇರಬೇಕು ಅವ್ರು ಅವಾಗ ಬರ್ದಾರ, ಹೌದಂತಿರಲ್ಲ.
ಆಸೆ
ಈಗಿಂದ ವಿಚಾರ ಮಾಡಿ ಅವಾಗ ಬರ್ದಾರ. ಆಮೇಲೆ ದಯಮಾಡಿ ಇವೆಲ್ಲ ಪ್ಯಾರಾಮೀಟರ್ಸ್ ಒಳಗು ನಂದು ಒಂದು ಸಜೆಷನ್ ಐತಿ, ಕಾನೂನು ಬದಲಾಗಬೇಕು, ಸತ್ಯ ನ್ಯಾಯ ನೀತಿ ಬಗ್ಗೆ ಹೋಗ್ಬೇಕು. ಧಾರವಾಡದಾಗ ಧಾರವಾಡ ಡಿಸ್ಟಿಕ್ನಾಗ ಕಾನೂನು ವ್ಯವಸ್ಥೆ ಸುಧಾರಿಸ್ಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಯಾರು ಅದಾರ, ಕಮಿಷ್ನರ್ ಅದಾರ, ಏನು ಎಸ್ ಪಿ ಅದಾರ, ಎಂ ಪಿ ಅದಾರ, ಯಾರು ಲೋಕಲ್ ಲೀಡರ್ಸ್ ಅದಾರ, ದಯಮಾಡಿ ಎಲ್ಲ ಸ್ಟೇಷನ್ಗಳಿಗೂ ವಿಸಿಟ್ ಕೊಡಲಿ. ಏನು ಆಗಾಕುಂತೈತಿ ಏನಿಲ್ಲ, ಅವ್ರು ವಿಸಿಟ್ ಮಾಡಿ ಅವರ ರಿಪೋರ್ಟ್ ಬರೆದ್ರ ಅಲ್ರಿ, ಆ ರಿಪೋರ್ಟನ್ನು ಒಂದು ಏನೋ ಒಂದು ಪಬ್ಲಿಸಿಟಿ ಮಾಡಲಿ. ಏನು ಮಾಡಕ್ಕುಂತಾರ, ಕಾನೂನಿಂದ ಪಗಾರ ತೊಗೊಳಕಂತಾರೆ ಇವತ್ತು ಪೊಲೀಸ್ ಇಲಾಖೆಯವರು ಏನು ಮಾಡ ಅಂತಾರೆ, ಪ್ರತಿಯೊಂದನ್ನು ಅದನ್ನು ಪರಿಗಣಿಸ್ಲಿ ಅವರು. ಇವತ್ತು ಮೇನ್ ಇಂಪಾರ್ಟೆಂಟ್, ನಾನು ಎಜು ಎಜುಕೇಟೆಡ್ ಆಗಿ ಒಂದು ವಿಷಯ ಹೇಳ್ಬೇಕಂದ್ರೆ, ನಮ್ಮ ದೇಶದಾಗ ಬಿಫೋರ್ that ಮೀಡಿಯಾಗಳು ಇರಲಿಲ್ಲ, ಮೀಡಿಯಾ ಪಬ್ಲಿಸಿಟಿ ಇರಲಿಲ್ಲ, ಎಲ್ಲೋ ಏನೋ ಆಕಿತ್ತು, ಎಲ್ಲೋ ಏನೋ ಆಕಿತ್ತು, ಮೀಡಿಯಾ ಯಾರು ನೋಡ್ತಿದ್ದಿಲ್ಲ.
ಮೀಡಿಯಾ ಇದು ಪೇಪರ್ನಾಗ ಇತ್ತು, ಗೊತ್ತಾಗ್ತಿತ್ತು. ಡಿಜಿಟಲ್ ಮೀಡಿಯಾ ಸರಿಯಾಗಿ ನಡೀತಿದ್ದಿಲ್ಲ.
ಬಟ್ ಇವತ್ತು ಮಾತ್ರ ಡಿಜಿಟಲ್ ಮೀಡಿಯಾ ಸ್ಟ್ರಾಂಗ್ ಆಗೈತಿ ಮತ್ತು ಮೀಡಿಯಾದವ್ರಿಗೆ ಕಾನೂನುಬದ್ಧವಾಗಿ ಎಲ್ಲ ಫೆಸಿಲಿಟಿನೂ ಸಿಗೋಂಥವು. ಇವತ್ತು ಅವ್ರು ಯಾರು ಬೇಕು ಅವ್ರಿಗೆ ಕ್ವಶನ್ ಮಾಡ್ಬೋದು. ಇವತ್ತು ಫಾರ್ ಎಕ್ಸಾಂಪಲ್, ನಾನು ಒಬ್ಬ ಸಾಮಾನ್ಯ ಪ್ರತಿನಿಧಿ, ಸಾಮಾನ್ಯ ಪೀಪಲ್, ನಾನು ನನಗೆ ನಿಂದ್ರಿಸಿ ನೀವು ಇದನ್ನೆಲ್ಲ ಕೇಳಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಬದಲಾವಣೆ ಬರಾಕುಂತೈತಿ, ಪರಿವರ್ತನೆ ಆಗಾಂತೈತಿ. ಬಟ್ ಎಲೆಕ್ಷನ್ ಅಂತ ಬಂದ್ರೆ ಇದು ಸಿಸ್ಟಮ್ ಆಲ್ರೆಡಿ ಐತಿ, ಜನಗಳಿಂದ ಜನಗಳಾಗಿ ಯಾರು ಆಯ್ಕೆ ಮಾಡ್ತಾರ ಅವರೇ ನಮ್ಮ ಲೀಡರ್.
ಈಗ ಸಾಮಾನ್ಯನು ಮುಂದೆ ಆಮೇಲೆ ಶಾಸಕನಾಗುವಂಥದ್ದು ಆಗ್ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು ಅಂತ ತೋರಿಸ್ಕೊಟ್ರ.
ಹ್ಞೂ
ಈಗ ಚಾಯ್ವಾಲ ಪ್ರಧಾನಮಂತ್ರಿ ಆದರು, ಆಮೇಲೆ ಕೇಜ್ರಿವಾಲ ಸಾಮಾನ್ಯ ಅಧಿಕಾರಿ ಇದ್ದವ ಗಾಡಿ ಮುಖ್ಯಮಂತ್ರಿ ಆದರು.
ಆಮೇಲೆ ಹೊಲ್ದಾಗ ಕೆಲಸ ಮಾಡಕ್ಕೆ.
ಅದನ್ನ ನೋಡಿದಾಗ ಬದಲಾವಣೆ ಆಗ್ಲಿ.
ಬದಲಾವಣೆ ಬರ್ತೈತಿ ಸರ್, ಹಂಡ್ರೆಡ್ ಪರ್ಸೆಂಟ್ ಬರ್ತೈತಿ. ಆಲ್ರೆಡಿ ಬದಲಾವಣೆ ಬಂದೈತಿ, ಆಲ್ರೆಡಿ ಬದಲಾವಣೆ ಬಂದೈತಿ, ಬರ್ತೈತಿ, ಕಮಿಂಗ್ ಡೇಸ್ನು ಬರ್ತೈತಿ.